ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ವಿಚಾರವಾಗಿ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಗದಗ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನಾ ರ‍್ಯಾಲಿ ನಡೆಯಿತು. ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ನೇತೃತ್ವದಲ್ಲಿ ಪ್ರತಿಭಟನಾ ರ‍್ಯಾಲಿಯು ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಮುಳಗುಂದ ನಾಕಾ, ಟಿಪ್ಪು ಸುಲ್ತಾನ್ ಸರ್ಕಲ್ ಮಾರ್ಗವಾಗಿ ಗದಗ ಜಿಲ್ಲಾಡಳಿತ ಭವನದವರೆಗೂ ಪ್ರತಿಭಟನಾ ರ‍್ಯಾಲಿ ಜರುಗಿತು. ರಾಜ್ಯಪಾಲರು ಕೇಂದ್ರ ಸರ್ಕಾರ, ಬಿಜೆಪಿ ಹಾಗೂ ಕೆಲವು ಕೇಂದ್ರ ಸಚಿವರ ಅಣತಿಯಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೋಣ ಶಾಸಕ ಜಿ.ಎಸ್. ಪಾಟೀಲ್, ಶಿರಹಟ್ಟಿ ಮತಕ್ಷೇತ್ರದ ಮಾಜಿ ಶಾಸಕರುಗಳಾದ ಜಿ.ಎಸ್. ಗಡ್ಡದೇವರಮಠ, ರಾಮಣ್ಣ ಲಮಾಣಿ ಸೇರಿದಂತೆ ಗದಗ, ರೋಣ, ಶಿರಹಟ್ಟಿ, ನರಗುಂದ ಮತಕ್ಷೇತ್ರದ ಹಲವಾರು ಕಾರ್ಯಕರ್ತರು ಈ News bureau Chandrashekhar Somannavar.
Mobile ಹಾಕ್ಬೇಡ್ರಿ, mobile. बोलो भारत माता की, बोलो भारत माता की। ಕಾಂಗ್ರೆಸ್.
ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಕೇಂದ್ರ ಸರ್ಕಾರ, ರಾಜ್ಯಪಾಲರು ಸಿದ್ದರಾಮಯ್ಯನವರ ಏಳ್ಗೆಯನ್ನು ಸಹಿಸದ ಹಲವು ಕೇಂದ್ರ ಮಂತ್ರಿಗಳು ಹಾಗೂ ಬಡವರ ಕಾರ್ಯಕ್ರಮಗಳ ವಿರೋಧಿಗಳು, ಕಾಂಗ್ರೆಸ್ ಪಕ್ಷ ಭದ್ರವಾಗಿರ್ತಕ್ಕಂಥ ಬಡವರ ಪರ ಸರ್ಕಾರ ನೀಡ್ತಕ್ಕಂಥದ್ದನ್ನು ಸಹಿಸದೇ ಇರುವಂಥ ಕೆಲವು ಶಕ್ತಿಗಳು ಷಡ್ಯಂತ್ರ ರೂಪಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನು ಅಭದ್ರಗೊಳಿಸಬೇಕು. ಸೆಕ್ಷನ್ 17A ಹಾಗೂ 218 BNSS ಪ್ರಕಾರ ರಾಜ್ಯಪಾಲರಿಂದ ಅನುಮತಿಯನ್ನು ಕೊಡಿಸುವುದರ ಮೂಲಕ ಅಭದ್ರತೆಯನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಮಾನ್ಯ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಈ ಆದೇಶ, ಅವರು ಕೊಟ್ಟಿರ್ತಕ್ಕಂಥ ಅನುಮತಿ, ಇದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು. ಇದು ಯಾವುದೇ ರೀತಿಯಿಂದ ಸದುದ್ದೇಶದ ಆದೇಶ ಅಲ್ಲ, ಸದುದ್ದೇಶದ ನಿರ್ಣಯ ಅಲ್ಲ. ಇದು ರಾಜಕೀಯ ದುರುದ್ದೇಶದ, ರಾಜಭವನವನ್ನು ರಾಜಕೀಕರಣಕ್ಕೆ ಬಳಕೆ ಮಾಡಿಕೊಂಡು ಕೇಂದ್ರ ಸರ್ಕಾರದ ನಿಯಮಗಳನ್ನೂ ಸಹಿತ, SOPಗಳು, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರಿನ್ಸಿಪಲ್ಸ್, ಅವನ್ನೂ ಸಹಿತ ಗಾಳಿಗೆ ತೂರಿ ಒಂದು ಕುತಂತ್ರ ಇವತ್ತು ನಮ್ಮ ರಾಜ್ಯದಲ್ಲಿ ನಡೆದಿದೆ. ರಾಜ್ಯದಲ್ಲಿ ಒಂದು ರೀತಿ ಅರಾಜಕತೆಯನ್ನು ಹುಟ್ಟಿಸುವಂತ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಆ ಪ್ರಯತ್ನದ ವಿರುದ್ಧ ನಮ್ಮ ಪ್ರತಿಭಟನೆ. ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಈ ಅನುಮತಿಯ ಮೊದಲು ಮೊದಲೆಲ್ಲ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ, ಕರಂದ್ಲಾಜೆ, ಶೋಭಾ ಕರಂದ್ಲಾಜೆ ಇವರೆಲ್ಲ ಏನು ಹೇಳ್ತಿದ್ರು? ಇನ್ನು 10 ದಿವಸ ತಡೀರಿ, ಇನ್ನು 10 ದಿವಸ ತಡೀರಿ, ಈ ಅನುಮತಿ ಕೊಡ್ತಾರ, ಯಾಕೆ ರಾಜ್ಯಪಾಲರು ಅನುಮತಿ ಕೊಡ್ತಾರ ಅಂತ ಭವಿಷ್ಯ ಹೇಳ್ತಾರ ಅವರು. ಹೇಗೆ ಹೇಳಿದ್ರು? ಈ ರೀತಿಯಾಗಿರ್ತಕ್ಕಂಥ ಷಡ್ಯಂತ್ರವನ್ನು ಕೇಂದ್ರ ಸರ್ಕಾರದ ಮಂತ್ರಿಗಳು ರೂಪಿಸಿದ್ದಾರೆ. ರಾಜ್ಯಪಾಲರು ಅವರ ಕೈಗೊಂಬೆಯಾಗಿ ಆಟ ಆಡ್ತಾ ಇದ್ದಾರೆ. ರಾಜ್ಯಪಾಲರು ಈ ಕೆಟ್ಟ ಶಕ್ತಿಗಳ, ಈ ಕುತಂತ್ರಗಳ ಕೈಗೊಂಬೆಯಾಗಿದ್ದಾರೆ. ಆದ್ದರಿಂದ ನಾವು ರಾಜ್ಯಪಾಲರ ಈ ನಡೆಯನ್ನು ಅತ್ಯಂತ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಜನರ ಆಕ್ರೋಶವನ್ನ ಗಮನಿಸ್ತಾ ಇದ್ದೀರಿ ರಾಜ್ಯಪಾಲರೇ. ಸಂವಿಧಾನವನ್ನ ನೀವು ದುರುಪಯೋಗ ಮಾಡ್ಕೋತಾ ಇದ್ದೀರಿ, ರಾಜಭವನವನ್ನ ದುರುಪಯೋಗ ಮಾಡ್ಕೋತಾ ಇದ್ದೀರಿ. ನಿಮಗೆ ನಾವು ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತೀವಿ, ನಿಮ್ಮ ಅನುಮತಿಯನ್ನ ವಾಪಸ್ ಪಡೀರಿ. ಇಲ್ಲದೆ ಹೋದ್ರೆ ಜನರ ಆಕ್ರೋಶವನ್ನ ನೀವು ಎದುರಿಸಬೇಕಾಗತ್ತ. ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ. ಸಿದ್ದರಾಮಯ್ಯನವರ ಪ್ರಕರಣದೊಳಗೆ ಒಬ್ಬ ಕಂಪ್ಲೇಂಟ್ ಕೊಟ್ಟನ, ತನಿಖೆ ಆಗಿಲ್ಲ.
ತನಿಖೆ ಮಾಡೋದಕ್ಕೆ ನಾವು ನ್ಯಾಯಮೂರ್ತಿಗಳೊಬ್ಬರ ಕಮಿಷನನ್ನು ನೇಮಣಿಕೆ ಮಾಡಿದ್ದೇವೆ. ಆ ವರದಿ ಬರೋ ಮಟ್ಟನೂ ತಡೀಲಿಲ್ಲ. ಅವರಿಂದ ಪೂರ್ವಭಾವಿ ತನಿಖಾ ವರದಿಯನ್ನು ರಾಜ್ಯಪಾಲರೇನು ಕೇಳೋದಕ್ಕೆ ಹೋಗಲಿಲ್ಲ. ಹಾಗೆಯೇ ತರಾತುರಿಯಲ್ಲಿ ಮುಂಜಾನೆ 26ನೇ ತಾರೀಕಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಬ್ರಹಾಮ್ ಅನ್ನೋರು. ಅದನ್ನು ರಾತ್ರಿ 7-8 ಗಂಟೆ ಅನ್ನೋಳಗೆ ಮಾನ್ಯ ರಾಜ್ಯಪಾಲರು ಆಗಲೇ ಶೋಕಾಸ್ ನೋಟಿಸ್ ಕೊಟ್ಟ ಬಿಟ್ರೆ ಯಾವ ನ್ಯಾಯ ಇದು? ಎಲ್ಲೂ ಕೇಳದೆ ಅರಿಯದೇ ಇರ್ತಕ್ಕಂಥ ನ್ಯಾಯ ಇದು. ಈ ರೀತಿ ರಾಜ್ಯಪಾಲರ ಕಚೇರಿ, ರಾಜಭವನ, ನಾವೆಲ್ಲ ಅವರಿಗೆ Honourable Governor, His Excellency the Governor ಅಂಥೇಳಿ ಗೌರವಾನ್ವಿತವಾಗಿ ಹೇಳ್ತಾ ಇದ್ದೀವಿ. ಸಂವಿಧಾನಾತ್ಮಕ ವ್ಯವಸ್ಥೆಯೊಳಗೂ ಅವರು ನಮ್ಮ ರಾಜ್ಯದ ಮುಖ್ಯಸ್ಥರು. ಅವರು ಈ ರೀತಿ ಮಾಡಿದರೆ ಏನು ರಾಜ್ಯ ನಡೆದಿತ್ತು? ಈ ಅರಾಜಕತೆ ಹುಟ್ಟಿಸುವಂಥ ಪ್ರಯತ್ನ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನಮ್ಮ ಜನ ನಮ್ಮ ಜೊತೆಗಿರ್ತಾರೆ. ನ್ಯಾಯಾಂಗದಲ್ಲಿ, ಕಾನೂನಿನ ಹೋರಾಟದಲ್ಲಿ ನಾವು ಗೆಲ್ತೇವೆ. ಈ ಒಟ್ಟು ಪ್ರಕರಣದ ಹಿಂದೆ ಕೇಂದ್ರ ಸರ್ಕಾರ ಇದೆ, Political Affairs Committee of BJP ಇದೆ, ಮಂತ್ರಿಗಳಿದ್ದಾರೆ, ಕೇಂದ್ರ ಸರ್ಕಾರದ ಮಂತ್ರಿಗಳು, ರಾಜ್ಯದಲ್ಲಿರ್ತಕ್ಕಂಥ ಕೆಲವು ನಾಯಕರು, ಯಾರು ಗ್ಯಾರಂಟಿಗಳ ವಿರುದ್ಧ ಭಾರಿ ಮಾತಾಡ್ತಾರಲ್ಲ ಅವರುಗಳು, ಅವರೆಲ್ಲರೂ ಈ ಒಂದು ಕುತಂತ್ರದ ಹಿಂದೆ ಇದ್ದಾರೆ.
2011.
ಮಾನ್ಯ ಯಡಿಯೂರಪ್ಪನವರ ಪ್ರಕರಣದೊಳಗೆ ಕೋರ್ಟ್ನವರು ರೆಫರೆನ್ಸ್ ಮಾಡಿದರು. ಇಲ್ಲೇ ಒಬ್ಬ ಖಾಸಗಿ ವ್ಯಕ್ತಿ ಕಂಪ್ಲೇಂಟ್ ಮಾಡಿದ್ದಾರೆ. ಇದನ್ನು ಕಾನೂನು ಪ್ರಕಾರ ಎದುರಿಸ್ತೇವೆ. ರಾಜ್ಯಪಾಲರು ಮಾಡಿರ್ತಕ್ಕಂಥ ಏನು ಘೋರ ಅನ್ಯಾಯ ಇದೆ, ಅದರ ವಿರುದ್ಧನೂ ಹೇಳ್ತೀವಿ. ಅದಾದಮೇಲೆ ಮುಂದಿನ ಹೆಜ್ಜೆಯಾಗಿ ಏನು ಹೇಳಬೇಕು ಅದನ್ನ ಹೇಳ್ತೀವಿ. ಕಾನೂನು ಹೋರಾಟವನ್ನು ನಾವು ಮಾಡ್ತೀವಿ.